Audio Jungle.
ಬರದ ಜಿಲ್ಲೆಗೆ ಒಂದು ನೀರುಣಿಸುವಂಥ ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ ನಮ್ಮ ನಾಡಿರ್ತಕ್ಕಂಥ ಎಲ್ಲ ಸರ್ಕಾರಗಳು ಇವತ್ತು ವಿಫಲಗೊಂಡು, ನಾವು ಎಲ್ಲರದು ಮಾತು ಕೇಳಿ ಕೊನೆಗೆ ನಾವು ಸಿರಿಗೆರೆ ಮಠಕ್ಕೆ, ನಾವು ಆ ನ್ಯಾಯಪೀಠಕ್ಕೆ ಮನವಿ ಕೊಡುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದರು. ಇವ್ರ ಮೇಲೆ 40 ವರ್ಷಗಳಿಂದ ಹೋರಾಟ ಮಾಡಿ ಮಾಡಿ ನಾವು ನಂಬಿಕೆಯನ್ನು ಕಳ್ಕೊಂಡಿದ್ದೀವಿ. ಈಗ 12 ವರ್ಷ ಆದರೂ ಕೂಡ ಆ ಕಾಮಗಾರಿ ಏನು ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿಗಳು ಮಂದಗತಿಯಲ್ಲಿ ಸಾಗ್ತಾ ಇದ್ದಾವೆ. ಇದನ್ನು ಚುರುಕುಗೊಳಿಸಬೇಕು. ಇವತ್ತು ನಮ್ಮ ಸಿರಿಗೆರೆ ಮಠ ನೂರಾರು ಕೆರೆಗಳನ್ನು ಇವತ್ತು ತುಂಬಿಸಿರತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ಸಿರಿಗೆರೆ ಮಠ, ಸಿರಿಗೆರೆ ಜಗದ್ಗುರುಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿ ಸ್ವೀಕರಿಸಿ ಅವರು ಈ ಜಿಲ್ಲೆಯನ್ನು ಕೆಲವೇ ಕೆಲವು ವರ್ಷಗಳಲ್ಲಿ ನಾವು ಹಸಿರು ನಾಡು ಮಾಡ್ತೀವಿ ಅಂತ ಮಾತನ್ನ ಕೊಟ್ಟಿದ್ದಾರೆ. ಸಾವಿರಾರು ಜನ ಹೋಗಿ ನಾವು ಮನವಿ ಕೊಟ್ಟಾಗ. ಆದರೆ ಇಲ್ಲಿ ಜನಪ್ರತಿನಿಧಿಗಳಾಗ್ತಾ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಇವರು ಜಿಲ್ಲಾ ಉಸ್ತುವಾರಿ ಮಂತ್ರಿನೋ ಇಲ್ಲ ಹಿರಿಯೂರು ತಾಲೂಕಿಗೆ ಇವರು ಜಿಲ್ಲಾ ಉಸ್ತುವಾರಿ ಮಂತ್ರಿನೋ ಅನ್ನೋದು ನಮಗೆ ಇವತ್ತು ಬಹಳ ಶೋಚನೀಯವಾದಂಥ ನಮ್ಮ ಪರಿಸ್ಥಿತಿ ಆಗಿರುತ್ತೆ. ಅವರು ಮೊನ್ನೆ ಬೆಂಗಳೂರಲ್ಲಿ ಒಂದು ಸಭೆ ನಡೆಸಿದ್ದಾರೆ. ನೀರಾವರಿ ತಜ್ಞರು ಮತ್ತು ಎಲ್ಲ ಅಧಿಕಾರಿಗಳ ಜೊತೆಗೆ ಮಾಡಿ ಒಂದು ಮೀಟಿಂಗ್ ಮಾಡಿ ಹಿರಿಯೂರು ತಾಲೂಕಿನಲ್ಲಿ 25 ಕೆರೆಗಳಿಗೆ ಮಾತ್ರ ನೀರು ಉಳಿಸಂತ ಯೋಜನೆಯನ್ನು ತಯಾರಿ ಮಾಡಬೇಕು, ಅರ್ಧ TMC ನೀರು ಕೊಡಬೇಕು ಅದಕ್ಕೆ ಅಂತ ಮಾಡಿದ್ದಾರೆ. ಆದರೆ ನಮ್ಮ ಯಾವುದೋ ಮೊಳಕಾಲ್ಮೂರು ತಾಲೂಕಾಗಿರಲಿ, ಚಳ್ಳಕೆರೆ ತಾಲೂಕಾಗಿರಲಿ, ಚಿತ್ರದುರ್ಗ, ಹೊಸದುರ್ಗ, ಹೊಳಲ್ಕೆರೆ ಯಾವುದೇ ತಾಲೂಕಿನ ಕೆರೆಗಳ ಬಗ್ಗೆ ಅವರು ಪ್ರಸ್ತಾಪ ಮಾಡಿಲ್ಲ. ಅದರಿಂದ ಅವರು ನೈತಿಕತೆ ಹೊತ್ತು ಅವರು ಬಹಳ ನಮಗೆ ಮೋಸ ಮಾಡ್ತಿದ್ದಾರೆ ಬೇರೆ ತಾಲೂಕಿಗೆ. ಅವರು ರಾಜಕಾರಣಕ್ಕಾಗಿ, ಅಲ್ಲಿ ಓಟಿನ ರಾಜಕಾರಣಕ್ಕಾಗಿ ಮುಂಬರುವ ಚುನಾವಣೆಯಲ್ಲಿ ನಾನು ಗೆಲ್ಲಬೇಕು ಅನ್ನೋಂಥ ರಾಜಕೀಯ ಮಾಡ್ಕೊಂಡು ಅವರು ಈ ಒಂದು ತಾಲೂಕುಗಳನ್ನು ಕಡೆಗಣಿಸಿದ್ದಾರೆ, ಮೋಸ ಮಾಡಿದ್ದಾರೆ. ಅದರಿಂದ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಇಲ್ಲ ರಾಜೀನಾಮೆ ಅವ್ರು ಕೊಡಲಿಲ್ಲ ಅಂತಂದರೆ ಮುಖ್ಯಮಂತ್ರಿಗಳು ಅವ್ರನ್ನ ವಜಾ ಮಾಡಬೇಕು. ಇಲ್ಲಾಂದರೆ ನಾವು ಇಡೀ ಪ್ರಗತಿಪರ ರೈತರು, ಇಡೀ ಜಿಲ್ಲೆಯಲ್ಲಿ 5 ತಾಲೂಕಿನ ರೈತರು, ರೈತ ಮುಖಂಡರು, ಪ್ರಗತಿಪರರು ಸೇರಿ ಸುಧಾಕರ್ನ ಈ ಜಿಲ್ಲೆಯಿಂದ ಹೊರಗಡೆ ಹಾಕ್ರಿ ಅಂತ ಆಂದೋಲನ ಮಾಡಬೇಕಾಗುತ್ತೆ. ಸುಧಾಕರ್ ಹಟಾವೋ ಮತ್ತೆ ಈ ಚಿತ್ರದುರ್ಗ ಜಿಲ್ಲೆ ಬಚಾವೋ ಅನ್ನೋಂಥ ಆಂದೋಲನದ ಮೂಲಕ ನಾವು ರಸ್ತೆಗೆ ಬೀದಿಗೆ ಇಳಿಬೇಕಾಗುತ್ತೆ. ಸರ್ಕಾರ ತತ್ಕ್ಷಣನೇ ಎಲ್ಲರಿಗೂ ನ್ಯಾಯ ಸಮ್ಮತವಾದಂಥ ನೀರಾವರಿಯನ್ನು ಮಾಡಬೇಕು. ಕಟ್ಟ ಕಡೆಯ ಮೊಳಕಾಲ್ಮೂರಿಗೂ ಕೂಡ ನೀರು ಬರುವಂಥ ಕೆಲಸವನ್ನ ಜಿಲ್ಲೆಯ ಶಾಸಕರು, ಉಸ್ತುವಾರಿ ಸಚಿವರು ಎಲ್ಲರೂ ಸೇರಿ ಮಾಡಬೇಕು ಅಂತ ಒತ್ತಾಯ ಮಾಡಿ ಇವತ್ತು ಈ ಸಭೆ ಒತ್ತಾಯಿಸ್ತಾ ಇದೆ. ಅದರಿಂದ ಅವರು ತತ್ಕ್ಷಣನೇ ಈ ಮೋಸ ಮಾಡ್ತಕ್ಕಂಥ ಸುಧಾಕರ್, ಜಿಲ್ಲಾ ಉಸ್ತುವಾರಿ ಸುಧಾಕರ್ ಇದು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡೋದಕ್ಕೆ ಈ ನಿರ್ಣಯವನ್ನು ಮಾಡ್ತಾ ಇದ್ದೀವಿ.
ಅವರು
ಇವತ್ತು ವೈಯಕ್ತಿಕವಾಗಿ ಅವ್ರ ತಾಲೂಕು ಬಗ್ಗೆ ಮಾತ್ರ ಇವತ್ತು ಅಭಿವೃದ್ಧಿ ಬಗ್ಗೆ ಬಹಳ ಕಾಳಜಿ ವಹಿಸ್ತಾ ಇದ್ದಾರೆ, ಜವಾಬ್ದಾರಿ ತಗೊಳ್ತಾ ಇದ್ದಾರೆ. ಜಿಲ್ಲೆ ಬಗ್ಗೆ ಎಲ್ಲಿ ಕೂಡ ಮಾತಾಡೋದಾಗ್ಲಿ, ಸಭೆ ಕರೆಯೋದಾಗ್ಲಿ, ಅಧಿಕಾರಿಗಳ ಮೀಟಿಂಗ್ ಕರೆಯೋದಾಗ್ಲಿ, ಎಲ್ಲ ಜಿಲ್ಲೆ ಎಲ್ಲ ಶಾಸಕರನ್ನ ಅವರ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ದಾನೆ, MP ಹತ್ರ ಮಾತಾಡ್ದಾನೆ, ಅಭಿವೃದ್ಧಿ ವಿಚಾರದಲ್ಲಿ ವೈಯಕ್ತಿಕವಾಗಿಯೇ ಅವ್ರ ತಾಲೂಕಿನ ಬಗ್ಗೆನೇ ಇವತ್ತು ಬಹಳ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇದು ನಮಗೆ ಎಲ್ಲ ಒಂದು ಕಡೆ ಅವರು ಸಚಿವರಾಗಿ ಮುಂದುವರಿದಕ್ಕೆ ಅನರ್ಹರು, ಯೋಗ್ಯರಲ್ಲ ಅಂತಕ್ಕಂಥದ್ದು ನಮ್ಗೆ ಇವತ್ತು ರೈತರ ಒತ್ತಾಯ. ಯಾಕಂದ್ರೆ ಇಲ್ಲಿ ಎಲ್ಲ ತಾಲೂಕು ಕೂಡ ಬಹಳ ಕಷ್ಟದಲ್ಲಿ ಬಡವರಿದ್ದಾರೆ, ಬರಗಾಲ ಇದೆ, ಇಲ್ಲೆಲ್ಲ ಬಹಳ ಮಳೆ ಕೂಡ ಅತಿ ಹೆಚ್ಚಾಗಿ ಬಂದರೂ ಕೂಡ ಜಲ ಬಹಳ ಕಡಿಮೆ ಇಲ್ಲಿ ನಮ್ಮ ಮೊಳಕಾಲ್ಮೂರು ತಾಲೂಕಿಗೆ. ಇದ್ಯಾವುದು ಕೂಡ ಇಷ್ಟೆಲ್ಲ ಬೇಡಿಕೆ ಇದ್ರು ಕೂಡ ಭದ್ರಾ ಮೇಲ್ದಂಡೆದು ಎಲ್ಲಿ ಕೂಡ MP ಹತ್ರ ಆಗ್ಲಿ, MLA ಕರೆದ ಆಗ್ಲಿ, ಈ ರೀತಿ ರೈತರು ಕೇಳ್ತಾ ಇದ್ದಾರೆ, ನಾವು ಮುಂದಿನ ದಿನಗಳಲ್ಲಿ ಈ ರೀತಿ ಮಾತನಾಡ್ತಕ್ಕಂಥದ್ದು ಕೂಡ ಅವರು ವೈಯಕ್ತಿಕ ಅವರು ನಿರ್ಣಯನ ತಗೊಳ್ತಾ ಇಲ್ಲ. ಇವೆಲ್ಲ ನೋಡ್ತಾ ಇದ್ರೆ ಅವರಿಗೆ ಇದ್ಯಾವುದು ಸರ್ಕಾರದಲ್ಲಿ ಅವರೇನು ಹಿರಿಯೂರು, ನಾವು ಹಿರಿಯೂರು ಒಂದು ಅಭಿವೃದ್ಧಿ ಆಗ್ಬೇಕು, ನನ್ನ ಅಧಿಕಾರ ಉಳಿಬೇಕಂತೇಳಿ ಅವ್ರ ಮನಸ್ಸಲ್ಲೈತೆ. ಅದಕ್ಕೋಸ್ಕರ ಇಂಥ ಸಚಿವರನ್ನ ಮುಂದೆ ಮುಂದುವರ್ಸೋದಕ್ಕಿಂತ ಅವರೇ ವೈಯಕ್ತಿಕವಾಗಿ ಯೋಗ್ಯರಲ್ಲ ಅಂತೇಳಿ ಅವರೇ ರಾಜೀನಾಮೆ ಕೊಡಬೇಕು. ಮುಂದಿನ ದಿನಗಳಲ್ಲಿ ನಾಗರಿಕರು ಮತ್ತು ರೈತರೆಲ್ಲ ಸೇರಿ ಅವ್ರನ್ನ ಜಿಲ್ಲೆಯಿಂದ ಕೆಳಗಿಳಿಸಿ, ಸಚಿವ ಸ್ಥಾನ ಕೆಳಗಿಳಿಸ್ರಿ ಅಂತೇಳಿ ಒಂದು ಆಂದೋಲನ ಶುರು ಮಾಡ್ಬೇಕಂತ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ.
ಅವರು ಈ ರಾಜ್ಯದ ಮಂತ್ರಿಯಾಗಿದ್ದಾರೆ. ಅತಿ ಹೆಚ್ಚು ಋಣ ತೀರಿಸಬೇಕಾಗಿರೋ ಜವಾಬ್ದಾರಿ ಚಿತ್ರದುರ್ಗ ಜಿಲ್ಲೆಯ ಸಚಿವರದಾಗಿದೆ. ಆದರೆ ಜಿಲ್ಲೆಯ ಸಚಿವರು, ಗೌರವಾನ್ವಿತ ಸಚಿವರು ಕೇವಲ ಒಂದು ವಿಧಾನಸಭಾ ಕ್ಷೇತ್ರದ ಕೆರೆಗಳಿಗೆ ನೀರು ತುಂಬಿಸುವಂತಹ ಕೆಲಸಕ್ಕೆ ಕೈಯನ್ನು ಹಾಕಿದ್ದಾರೆ. ಆದರೆ ವಿವಿಧ ತಾಲೂಕುಗಳು ಮೊಳಕಾಲ್ಮೂರು, ಚಳ್ಳಕೆರೆ, ಹಿರಿಯೂರು, ಚಿತ್ರದುರ್ಗ, ಹೊಳಲ್ಕೆರೆ ಮತ್ತು ಹೊಸದುರ್ಗ, ಈ ಎಲ್ಲ ತಾಲೂಕುಗಳು ಕೂಡ ಅತ್ಯಂತ ಬರಪೀಡಿತ ತಾಲೂಕುಗಳು. ಅದರಲ್ಲೂ ವಿಶೇಷವಾಗಿ ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ಅತ್ಯಂತ ಹಿಂದುಳಿದ ತಾಲೂಕುಗಳಾಗಿವೆ. ಇಲ್ಲಿ ಆಳುವಂತಹ ಶಾಸಕರುಗಳಿಗೂ ಕೂಡ ಇದರ ಬಗ್ಗೆ ನಿಗಾ ಇಲ್ಲ. ಈ ಜನ್ಮ ಕೊಟ್ಟಿರ್ತಕ್ಕಂಥ ಈ ಋಣವನ್ನು ತೀರಿಸಬೇಕಾಗಿರೋ ಜವಾಬ್ದಾರಿ ಶಾಸಕರು ಮತ್ತು ಮಂತ್ರಿಗಳು ತಮ್ಮ ಕರ್ತವ್ಯದಿಂದ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಒತ್ತಾಯ ಏನು ಅಂತಂದ್ರೆ, ಈ ಜಿಲ್ಲೆಗೆ ನೀವು ನ್ಯಾಯ ಕೊಡ್ಲಿಕ್ಕೆ ಆಗ್ಲಾರ್ದೇ ಇರ್ತಕ್ಕಂಥ ಈ ಮಂತ್ರಿಗಳು, ಈ ಜನರ, ಈ ರೈತರ ಕಷ್ಟ ಕಾರ್ಪಣ್ಯಗಳಿಗೆ ಆಗದೆ ಇರ್ತಕ್ಕಂಥ ನೀವುಗಳು ಆ ಸ್ಥಾನದಲ್ಲಿ ನೀವು ಏಕಿದ್ದೀರಾ? ಇದು ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಗಳ ಯಕ್ಷ ಪ್ರಶ್ನೆ. ಸೊ ಹಾಗಾಗಿ ನೀವು ಆ ಸ್ಥಾನದಲ್ಲಿ ಇರ್ಲಿಕ್ಕೆ ನಿಜವಾಗ್ಲೂ ಖಂಡಿತವಾಗ್ಲೂ ಯೋಗ್ಯರಲ್ಲ. ಹಾಗಾಗಿ ನಮ್ಮ ಎಲ್ಲರ ವಿವಿಧ ಸಂಘಟನೆಗಳ ಹಕ್ಕೊತ್ತಾಯ ಏನು ಅಂತಂದ್ರೆ, ನೀವು ಆ ಸ್ಥಾನದಲ್ಲಿ ಕೂರ್ಲಿಕ್ಕೆ ಯೋಗ್ಯರಲ್ಲ. ಈ ಕ್ಷಣಕ್ಕೆ ತತ್ಕ್ಷಣಕ್ಕೆ ನೀವು ರಾಜೀನಾಮೆಯನ್ನು ಕೊಡಬೇಕು. ಇದರಲ್ಲಿ ಅವರು ರಾಜೀನಾಮೆಯನ್ನು ಸಲ್ಲಿಸದೇ ಹೋದ್ರೆ ಮುಖ್ಯಮಂತ್ರಿಗಳು ಇದರಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಿಕೊಂಡು ಅವರನ್ನು ಸಚಿವ ಸಂಪುಟದಿಂದ ನೀವು ವಜಾ ಮಾಡಬೇಕು. ನೀವು ಮಾತು.
ಜಿಲ್ಲೆಯ 6 ಶಾಸಕರಿಗೆ ಒತ್ತಾಯ ಮಾಡೋದೇನೆಂದರೆ, ಇಡೀ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬರಗಾಲ ಹೊಂದಿರತಕ್ಕಂಥ ಮೊಳಕಾಲ್ಮೂರು ಮತ್ತು ಚಳ್ಳಕೆರೆ ಭಾಗಕ್ಕೆ ಕೆರೆ ತುಂಬಿಸುವಂಥ ಕೆಲಸ ಮಾಡಬೇಕು. ಮತ್ತು ಇಡೀ ನಮ್ಮ 6 ಆರು ತಾಲೂಕಿನ ಎಲ್ಲ ಕೆರೆಗಳಿಗೆ ಕುಡಿಯಲು ನೀರು ಬೇಕು ಮತ್ತು ಕೆರೆ ತುಂಬಿಸುವಂಥ ಕೆಲಸ ಮಾಡಬೇಕು. ಬರೇ ನಮಗೆ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಂದರೆ ಬರೇ ಹಿರಿಯೂರಿಗೆ ಒಂದೇ ಶಾಸಕರಲ್ಲ, ಆರು ತಾಲೂಕಿಗೆ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಇಡೀ ರಾಜ್ಯಕ್ಕೆ ಒಬ್ಬ ಮಂತ್ರಿಗಳವರು. ಇವತ್ತು ಅವ್ರು ಏನನ್ನ ಕರೆದು ಅವರು ಮೀಟಿಂಗ್ ಮಾಡಿದ್ದಾರೆ ಅಧಿಕಾರಿಗಳಂದರೆ ಇಡೀ ಆರು ತಾಲೂಕಿನ ಬಗ್ಗೆ ಅವರು ಸಮಾಲೋಚನೆ ಮಾಡಬೇಕಾಯ್ತು. ಆರು ತಾಲೂಕಿನ ಶಾಸಕರು ಕರೆದು ಮತ್ತು MLCಗಳಿದ್ದಾರೆ, MLCಗಳು ಕರೆದು ಮತ್ತು ಒಬ್ಬ MP ಇದ್ದಾರೆ. ಇವತ್ತು ಏನು ಕೇಂದ್ರದಲ್ಲಿ ಬಜೆಟ್ ಮಂಡನೆ ಆಗುವಂಥ ಸಮಯದಲ್ಲಿ ಅವರು ಒತ್ತಾಯ ಮಾಡಬೇಕು. ಕೇಂದ್ರ ಸರ್ಕಾರದಿಂದ ಭದ್ರಾ ಮೇಲ್ದಂಡೆ ಬಗ್ಗೆ ನಮ್ಗೆ 5,300 ಕೋಟಿ ಬಿಡುಗಡೆ ಮಾಡಬೇಕಂತೇಳಿ ಒತ್ತಾಯ ಮಾಡಬೇಕಾಯ್ತು. ಅದಕ್ಕೋಸ್ಕರ ಅವ್ರಿಗೂ ಕೂಡ ನಾವು ಇವತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಚಿತ್ರದುರ್ಗ ಜಿಲ್ಲೆಗೆ ಭದ್ರಾ ಮೇಲ್ದಂಡೆ ಯೋಜನೆಗೆ ವಿಶೇಷವಾಗಿ ಚಳ್ಳಕೆರೆ ಮೊಳಕಾಲ್ಮೂರಿಗೆ ವಿಶೇಷ ಅನುದಾನವನ್ನು ಅವರು ತರಬೇಕು. ಮತ್ತು ಏನು ಹೊಣೆ ಹೊತ್ತು ಇವತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳು ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಮಾಡಿ ಎಲ್ಲ ಅಧಿಕಾರಿಗಳು ಕರೆಸ್ಕೊಂಡಿದ್ದಾರೆ. ಅದೇ ಆರು ತಾಲೂಕಿಗೆ ಎಲ್ಲ ಕೆರೆಗೆ ನೀರು ತುಂಬಿಸ್ಬೇಕಂತೇಳಿ ಎಲ್ಲ ಶಾಸಕರು ಅವ್ರನ್ನ ಒತ್ತಾಯ ಮಾಡಬೇಕು, ಸರ್ಕಾರಕ್ಕೂ ಒತ್ತಾಯ ಮಾಡಬೇಕು, ನೀರಾವರಿ ಮಂತ್ರಿಗೂ ಒತ್ತಾಯ ಮಾಡಬೇಕು. ಇವ್ರೇನು ನಮ್ಮ ಶಾಸಕರು 5 ಜನ ಇದ್ದಾರೆ, ಬರೀ ಅವರು ಗುದ್ಲಿ ಪೂಜೆಗೆ ಮಾತ್ರ ಸೀಮಿತ ಆಗಿಬಿಟ್ಟಾರೆ. ಅದರಲ್ಲೂ ನಮ್ಮ ಮೊಳಕಾಲ್ಮೂರು ಏರಿಯಾದಲ್ಲಿ ವಿಶೇಷವಾಗಿ MLA ಯಾವ ರೈತರ ಬಗ್ಗೆ ಚಕಾರನೇ ಎತ್ತಾ ಇಲ್ಲ, ಒಂದು ಮೀಟಿಂಗ್ ಮಾಡಿಲ್ಲ ರೈತರಿಗೆ ಕರೆಸಿ. ಎಲ್ಲ ಮಳೆ ಜಾಸ್ತಿಯಾಗಿ ಎಲ್ಲ ರೈತರು ಒಳಗೆ ನೀರು ನುಗ್ಗಿ ಹಳ್ಳ ಕೊಳ್ಳಗಳೆಲ್ಲ ಬಡ್ಕೊಂಡೋಗಿದೆ. ಇವತ್ತಿನವರೆಗೆ ಯಾವುದೂ ಪರಿಹಾರ ಕೊಟ್ಟಿಲ್ಲ. ಒಂದು ತಹಸೀಲ್ದಾರ್ ಮುಖಾಂತರ ನಾವು ಒಂದು ಒತ್ತಾಯ ಮಾಡಿ ಮನವಿ ಕೊಟ್ಟಿದ್ದೇವೆ ಅವರಿಗೆ. ಇಡೀ ತಾಲೂಕಿನ ಎಲ್ಲ ಕ್ಷೇತ್ರದಾದ್ಯಂತ ಎಲ್ಲ ರೈತ ಮುಖಂಡರನ್ನ, ಎಲ್ಲ ಕಾರ್ಮಿಕ ಮುಖಂಡರನ್ನ ಕರೆದು ಒಂದು ಮೀಟಿಂಗ್ ಮಾಡಿ ಸರ್ ಅಂತ ಇದುವರೆಗೆ ಯಾರಿಗೂ ನಮ್ಮ ಆಹ್ವಾನ ಬಂದಿಲ್ಲ, ಕರೆದಿಲ್ಲ. ಭಾರಿ ಬೇಜವಾಬ್ದಾರಿತನ ಮಾಡ್ತಿದ್ದಾರೆ ನಮ್ಮ ಶಾಸಕರು. ಮೊಳಕಾಲ್ಮೂರು ತಾಲೂಕು ಮತ್ತು ಇಡೀ ಎಲ್ಲ 6 ಜನ ಶಾಸಕರು ಇಡೀ ಜಿಲ್ಲೆಗೆ ಭಾರಿ ಅವರು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಮೊಳಕಾಲ್ಮೂರು ಅಂತ ಹೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ಅವರು ಇವತ್ತೇನನ್ನ ರೈತರ ಕೆಲಸ ಮಾಡಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು, ಇಲ್ಲಾಂದರೆ ನಾವು ರಾಜ್ಯಪಾಲರಿಗೆ ಒಂದು ಪತ್ರ ಬರೆದು ಇವ್ರನ್ನ ಎಲ್ಲ ವಜಾಗೊಳಿಸಿರಂತ ಮುಂದಿನ ಹೋರಾಟ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.